ಏ ರತ್ನಮ್ಮ, ಏ ರತ್ನಮ್ಮ, ಏನ್ ಮಾಡ್ತೀಯಾ? ಏ ತಡಿಯಕ ಬಂದೆ, ಒಲೆ ಮೇಲೆ ಮೀನ್ ಸಾರಿಗೆ ಇಕ್ಕಿದ್ದೆ, ತಡಿ ಬಂದೆ. ಯಾರ್ ತಕ್ ತಾಂಡಿದ್ರ ಮೀನ ರತ್ನಮ್ಮ? ಏ ಇಲ್ಲ ಕಣಕ, ಸಿದ್ದೇಶನ ಅರ್ಥ ತಾಣಿದ್ವಿ 1 ಕೆಜಿ. ಯಾರು ಉಂಬಲ್ಲ, ಮಾಯಪ್ಪ ಒಂದ್ ಬಿಟ್ರೆ ಯಾರು ಉಂಬಲ್ಲ.
ಹ್ಞೂ, ಆ ಮೀನು ಸಾರು ಉಂಬಕ್ ಸರ್ ಬರಲ್ಲ, ನೀಸ್ ನೀಸು.
ಏ ನಮಗೆ 1 ಕೆಜಿ ಚಿಕನ್ ತಂದು ಕೊಡ್ತೀವಿ.
ಹ್ಞೂ, ಅದೊಂದು ಅದೊಂದು ಮಾಡ್ಕೊಂಡು ಕೂಕಂಡಮ್ ನೀನು ಸುಮ್ಮನೆ ಅದನ್ನ ಚಿಕನ್ನೇ ತರ್ಬೋದಾಯ್ತು.
ಏ ಹಂಗೆ ಹೇಳಿ ಕೇಳಲ್ವಲ್ಲ, ಬರೇ ಮೀನ್ ತರತಿ.
ಹ್ಞೂ, ಹೇಳತ್ಲಾಗೆ ಮೀನು ತಿನ್ಬೇಕು ಅಂತಾರೆ, ನಮಗೆ ತಿನ್ಬಕ್ ಸರ್ ಬರಲ್ಲ.
ಹ್ಞೂ, ಹೇಳಕತ್ಲಾಗೆ ನನಗಂತೂ ಸಾಕಾಗೈತಿ ವಾರ ವಾರ ಮಾಡಿ. ಅಯ್ಯ, ನನಗಂತೂ ಸಾಕಾಗೈತಿ.
ಅವಳು ಮತ್ತೊಬ್ಳು ಇದ್ದಾಳೆ, ಅವಳಿಗೂ ಬೇಸಿಕ್ಬೇಕೇನು? ಅವಳು ಮೀನು ಉಂಬಲ್ವೇನಲ್ಲಿ?
ಅಯ್ಯೋ ಅವಳ್ದು, ಅಯ್ಯೋ ಅವಳಿಗೆ 16 ಲಿಂಗ್ ರಂಕ್ಲವಳು ಅವಳು, ಬರೀ ರಂಕ್ಲಾಳವಳು, ಬರೀ ಮಾತಾಡೋದು. ಒಂದು ಎರಡು ಬೆಳ್ಳುಳ್ಳಿ ಸುಲ್ಕೊಡಂದ್ರೆ ಏ ನನಗೆ ಯಾಕೆ ಕೈ ನೋಗ್ಯಾವೆ, ಕಾಲು ನೋಗ್ಯಾವೆ, ಯಾತನ ಕೆಲಸ ಮಾಡು ಅಂದ್ರೆ ಹಂಗಂತಾಳೆ.
ಏ ಮುದ್ದಿಕ್ಬಾರ್ದು, ನೋಡ್ಬೇಕು. ಒಂದು 2 ದಿನ ಸುಧಾರಿಸಿ, 2 ದಿನ ಮುದ್ದೆ ಇದ್ದಾಗ ಮಾಡು. ಅವಳು ಹೇಳ್ದಂಗೆ ಕೇಳಿಲ್ಲ ಅಂದ್ರೆ ಕೇಳು.
ಅಕ್ಕೋ ಹಂಗೇನಾನ ಮಾಡಂಗಿದ್ರು ನನ್ನೇ ಮನೆಗೆ ಇರ್ಸರಲ್ಲ, ಹಂಗೆ ಮಾತಾಡ್ತಾಳೆ ಅವಳಂತೂ. ಹಂಗೆ ಹಿಂಗೆ ಮಾತಾಡಲ್ಲ, ಬರೀ ಕಟ್ಟು ಕರರಿಲ್ದವೆ ಮಾತಾಡೋದು ಅವಳು.
ಆಗ ಬರಂಗೈತಾಳೆ ಅವಳೇನೆ, ಬೈಕ್ಲಾಗ ನೀನು ಒಳಗೆ ಹೋಗ್ತಾಳೆ ಸುಮ್ಮನೆ ಅವಳು. ಯಾಕ್ರೆ ಹಿಂಗೆ ನಿಂತಿದ್ರಾ? ಯಾಕೂ ಇಲ್ಲಮ್ಮ, ಸುಮ್ಮನೆ ನಿಂತ್ಕೊಂಡೆ. ನಾನು ರತ್ನಮ್ಮನ ಮಾಡೋ ತಡಿಸ್ಕೊಂಡು ಹೋಗೋಣ ಅಂತ ಬಂದೆ, ಹಂಗೆ ನೀನು ಬಂದೆ. ಅಲ್ಲೇ ಉಂಡೇನು? ಇನ್ನಿಲ್ಲಮ್ಮ, ನಮ್ಮ ಮನೆಗಿನ್ನ ಮುದ್ದೆ ಆಗಿಲ್ಲ. ಇನ್ನು ಅದೇ ಆತ ಮೀನು ಸಾರೇ ಆತ ಮಾಡ್ತಿದ್ದಾರೆ.
ಇಕ್ಕೊಂಡು ಉಣ್ಣೋಗು, ಯಾರು ಬೇಡ ಅಂದ್ರು. ಇನ್ನು ಮುದ್ದೆ ಆಗಿಲ್ಲಮ್ಮ ಅಂತ ಅಂತೀಯಲ್ಲ, ಇನ್ನು ನಾಚಿಕೆ ಆಗಲ್ತಿ? ಒಂದು ಕೆಲಸ ಮಾಡಲ್ಲ, ಮನ್ ಮನೆ ಮನ್ ಮನೆ ತಿರುಗುತ್ತೀಯ.
ಅಗಳೇ ನಾನೇ ನನ್ನೇ ರತ್ನಮ್ಮ, ನೀನು ಯಾಕೆ ಹಂಗಾಡ್ತೀಯ? ಅಯ್ಯ ನಾನೇ ನಂದು ಇನ್ನು ಮುದ್ದೆ ಆಗಿಲ್ಲಮ್ಮ ನಮ್ಮ ಮನೆಗೆ ಒಂದೇ ಅಷ್ಟೇ ನಾನು.
ಹಂಗೆ ಒಂದು ಪಾತ್ರೆ ತೊಳೆಯಲ್ಲ, ಒಂದು ಕಸ ಗುಡ್ಸಲ್ಲ, ಹಂಗೆ ಮನ್ ಮನೆ ಮನ್ ಮನೆ ತಿರುಗು ಸುಮ್ಮನೆ. ಅವತ್ತಿಗೆ ಸರಿ ಮುದ್ದೆ ಉಂತೀಯ, ತಿರ್ಗ ಹೋಗ್ತೀಯ.
ಏ ತೋ ಬಿಡ್ರೆ ರತ್ನಮ್ಮ, ಏ ಹೋಗು ನಿಂಗಜ್ಜಿ ನೀನು ಸುಮ್ಮನೆ. ನಾನೇನಂದೆ ಸುಶೀಲಮ್ಮ, ನೀನು ನನ್ನ ಮೇಲೆ ಬತ್ತೀಯ? ಸುಮ್ಮನೆ ಹೋಗ್ತೀನಿ ಬಿಡು ತಾಯಿ, ನಾನು ಇಕ್ಕೊಂಡು ಉಂಡು ಬತ್ತೀನಿ.
ಈಗ ಈಗ ಹೋಗಿ ಇಕ್ಕೊಂಡು ತಿಂದಳು, 1 ಗಂಟೆಗೆ ಬರೋದು ಕರೆಕ್ಟಾಗಿ. ಅವಾಗ ಒಂದು ಟ್ರಿಪ್ ಉಂಟಾಳೆ, ಅವಾಗ ಹೋಗ್ತಾಳೆ. ಅವಾಗ ಸಾಯಂಕಾಲ 5:30 ಬರ್ತಾಳೆ, ಮಗ ಬರೋ ಟೈಮಿಗೆ ಕರೆಕ್ಟಾಗಿ ಬರ್ತಾಳೆ.
ಅವಳನ್ನೇ ಕೇಳ್ಬೇಕು, ಹೇಳ್ತೀನಿ. ಈಗಳಪ್ಪ ಮನ್ ಮನೆ ಮನ್ ಮನೆ ತಿರಿತಾಳೆ, ಒಂದು ಕೆಲಸ ಮಾಡಲ್ಲ ಅಂತ.
ಅವನು ಅವನು ಇದ್ದಿದ್ದು ಹೇಳ್ದಂಗೆ ಕೇಳಲ್ಲ, ಆರಾಮಾಗಿ ನಾತಾತ ಅವನು. ಹೇಳತ್ಲಾಗಿ ನನಗಂತೂ ಸಾಕಾಯ್ತು ಕಣೆ ಸುಶೀಲಮ್ಮ ಇವ್ರ ಕಾಲಾಗಂತೂ.
ಏ ಬಿಡತ್ಲಾಗೆ, ಎಲ್ಲರೂ ಹಂಗೆ ಏನು ಮಾಡೋಕ್ಕಾಗುತ್ತೆ ಬಿಡತ್, ಸುಮ್ಮನೆ ಹೆಂಗೆ ಬರುತ್ತೆ ಹಂಗೆ ತೊಳ್ಕೊಂಡು ಹೋಗ್ಬೇಕು.
ನಾವು ಯೋಚಿಸ್ತೀನಿ ಅಂತ ಸುಧಾರ್ಸಾನೆ ಸುಶೀಲಮ್ಮ. ಬರೀ ಆಲೆ ಇವತ್ತು ಸುಮ್ಮನೆ ಇವತ್ತು ಕೆಲಸ ಮಾಡ್ತಾಳೆ, ನಾಳೆ ಕೆಲಸ ಮಾಡ್ತಾಳೆ ಅಂದರೆ ಒಂದು ದಿನಕ್ಕೂ ಕೆಲಸ ಕೈ ಇಕ್ಕಿಲ್ಲ ಕಣೆ.
ಹ್ಞೂ ಸರಿ ಅಮ್ಮ, ನಾನು ಹೋಗ್ತೀನಿ. ನಾನು ಇನ್ನೂ ಉಂಡಿಲ್ಲ. ನಮ್ಮ ಅಯ್ಯಪ್ಪ ನಾನು ಚಿಕನ್ ತರಕ್ಕೆ ಕಳಿಸಿದ್ದೆ, ಹೋಗಿ ತರಗು ಭಾಳ ಭಾಳ ದಿನ ಆಗಿತ್ತಾ, ಅದಕ್ಕೆ ತರಕ್ಕೆ ಕಳಿಸಿದ್ದೆ ನಾನು. ಹೋಗಿ ತಂದಿಕ್ಕಿರ್ಬೇಕು, ಹೋಗಿ ಎಲ್ಲ ಜೋಡಿಸಿ ನಾನು ಈಗ ತಂದೆಟ್ಕೆ ಒಲೆ ಮ್ಯಾಕೆ ಇಕ್ಕದೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮನೆಗೆ ವಾರಕ್ಕೊಂದ್ಸಲ ಚಿಕನ್ನು ಮೀನು ಸಾರು ಎಲ್ಲ ಇರಬೇಕು. ಇದ್ರಾಗೆ ನಮ್ಮ ಅತ್ತೆ ಒಬ್ಳು, ಅವಳು ಒಂದು ಕೆಲಸ ಮುಟ್ಟಲ್ಲ, ಹಂಗೆ ಮನ್ ಮನೆ ಮನ್ ಮನೆ ತಿರುಗುತ್ತಾಳೆ ಹಂಗೆ. ನಿಮ್ಮೂರಾಗ ಯಾರಾದರೂ ಈ ಥರನೇ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ. ಓಕೆ ವೀಕ್ಷಕರೇ, ಧನ್ಯವಾದಗಳು.